Hi my beautiful viewers, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಗೊತ್ತು. ನಿಮಗೆಲ್ಲರಿಗೂ ಇಷ್ಟ ಆಗುವಂಥ ಸೀಸನ್ ವೈಸಲ್ಲಿ ಮಾಡುವಂಥ ಸಾಂಬಾರ್ ರೆಸಿಪಿ ತೊಗೊಂಡು ಬಂದಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಮೊಸಪ್ಪಲ್ಲ ಸ್ನೇಹಿತರೆ, ನಿಮಗೊಂದಿಲ್ಲಿ ಟಾಸ್ಕ್ ಅಂತ ಹೇಳ್ಬೋದು. ನೋಡೋಣ ಯಾರು ಗೆಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಂಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಬನ್ನಿ ಈ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಹರವೆ ಸೊಪ್ಪು ಅಂತ ಹೇಳ್ತೀವಲ್ವ, ಅದು ಸುಮಾರಾಗಿ ಚಿಕ್ಕದು ಒಂದು ಕಟ್ಟೋಷ್ಟು ನೀಟಾಗಿ ಸೋಸ್ಬಿಟ್ಟು ತೊಳೆದು ಹಾಕೋತಾ ಇದ್ದೀನಿ. ಇದ್ರ ಜೊತೆ ನಾನು ಇನ್ನೂ ಒಂದು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಅದೇನು ಅಂತ ಯಾರಿಗೆ ಗೊತ್ತಾಗತ್ತೆ ಅವರು ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ, ಆಯಿತಾ? ಅರವೆ ಸೊಪ್ಪು ಒಂದು ಕಂತೆ ತೊಗೊಂಡ್ರೆ ಒಂದು ಮುಷ್ಟಿ ಬಿಗಿಯಾಗಿ ಹಿಡಿದ್ರೆ ಒಂದು ಮುಷ್ಟಿ ಬರುತ್ತಲ್ವ, ಅಷ್ಟು ಆ ಸೊಪ್ಪನ್ನು ಹಾಕಿದ್ದೀನಿ. ಎರಡು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಎರಡು ಟೊಮ್ಯಾಟೊ ಹಾಕಿದ್ದೀನಿ. ಸ್ವಲ್ಪ ಹುಳಿ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಸ್ವಲ್ಪ ಅರಿಶಿನ, ಹಸಿಮೆಣಸಿನ್ಕಾಯಿ ನೀವು ಮನೆಯಲ್ಲಿ ಖಾರ ಎಷ್ಟು ತಿಂತೀರಾ ಅದ್ರ ಮೇಲೆ ನೀವು ಹಾಕ್ಕೊಳ್ಬೋದು. ಬೇಳೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ನಾವು ಮೊಸಪ್ಗೆಲ್ಲ ಹಾಕ್ತೀವಲ್ವ ಆ ರೀತಿಯಾಗಿ ಇದಕ್ಕೂ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಐದರಿಂದ ಆರು ಕರಿಮೆಣಸು ಬರುತ್ತಲ್ವ ಅದು, ನೀವು ಅದನ್ನು ಕ್ರಷ್ ಮಾಡಿ ಬೇಕಾದರೂ ಹಾಕ್ಬೋದು. ರುಚಿಗೆ ಉಪ್ಪು. ಇಷ್ಟನ್ನೆಲ್ಲ ಹಾಕಿದ ಮೇಲೆ ನೀರು ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ನಿಮಗೆ ಗೊತ್ತಿದೆ, ಸೊಪ್ಪಲ್ಲಿ ಅರ್ಧ ಭಾಗ ನಾವು ನೀರು ಹಾಕ್ಕೊಬೇಕು. ನಾನು ನಿಮಗೆ ತೋರಿಸ್ತೀನಿ ಅದು ಎಷ್ಟು ಇರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ನಾವು ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅರ್ಧ ಭಾಗ ನೀರಿರಬೇಕು ಆ ಸೊಪ್ಪಲ್ಲಿ. ಇದಕ್ಕೆ ನಾನು ಸುಮಾರು ಒಂದು ಅರ್ಧ ಹೋಳಷ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ, ಹಸಿ ಕಾಯಿ ತುರಿ. ಇದನ್ನೆಲ್ಲ ಹಾಕಿದ ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿಬಿಡೋಣ. ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಷಲ್ ಒಡೆಸ್ಕೊಳ್ಳೋಣ. ಇವಾಗ ತಣ್ಣಗಾಗಿದೆ, ಬನ್ನಿ ನೋಡಿ ನಾವು ನೀರು ಎಷ್ಟು ಹಾಕಿದ್ವಿ, ಅದು ಎಷ್ಟು ಆಗಿದೆ, ಸೊಪ್ಪೆಲ್ಲ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಬೇಳೆನ ಬಿಟ್ಬಿಟ್ಟು ಇನ್ನೇನೆಲ್ಲ ಹಾಕಿದ್ದೀವಿ ನಾವು ಅದನ್ನೆಲ್ಲ ತೊಗೊಬೇಕು ಸ್ನೇಹಿತರೆ. ಎಲ್ಲ ಸಪ್ರೇಟ್ ಮಾಡ್ಕೊಂಬಿಡ್ಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ, ಸೊಪ್ಪು, ಬೆಳ್ಳುಳ್ಳಿ ಪ್ರತಿಯೊಂದು ಬಂದಿದೆ. ಅದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ಬಾರ್ದು ಸ್ನೇಹಿತರೆ, ಸ್ವಲ್ಪ ನಾನು ತರಿ ತರಿ ಅಂತ ಅನ್ನಿಸ್ತಾ ಇರಬೇಕು. ಮತ್ತು ಕಟ್ಟೆ ಏನಿತ್ತು ಅದನ್ನು ಒಂದು ಪ್ಯಾನಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಯಾವ ಒಗ್ಗರಣೆನೂ ಹಾಕೋಲ್ಲ, ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ರುಚಿಯಾಗಿ ಮಾಡ್ತಾ ಇರೋವಂಥ ಸಾಂಬಾರು ರೆಸಿಪಿ. ಇದಕ್ಕೆ ಉಳ್ಶಪ್ ಅಂತ ಕೂಡ ಹೇಳ್ತಾರೆ. ನಾನು ಹಾಕಿರೋ ಸೊಪ್ಪು ಜೊತೆಲಿ ಇನ್ನೊಂದು ಸೊಪ್ಪು ಹಾಕಿದ್ದೀನಿ, ಅದೇನು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಈ ಸೀಸನಲ್ಲಿ ಮಾತ್ರ ಈ ಒಂದು ಸಾಂಬಾರನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಮಿಸ್ ಮಾಡದೆ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗಂತೂ ಸೂಪರ್. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ.